ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗ್ತಾ ಇದ್ದೀನಿ. ಯಾಕೆ ಅಂದರೆ ಒಂದು ಲೇಡಿ ನನಗೆ ಇವಾಗ ಫೋ ಅಳ್ಕೊಂಡು ಒಂದು ಫೋನ್ ಮಾಡಿದ್ದಾರೆ ಸರ್. ಮನೆಯಲ್ಲಿ ಗೀಸರ್ ಫಿಟ್ ಮಾಡೋಕೆ ಬಂದಿರೋ ವ್ಯಕ್ತಿ ಅದರಲ್ಲಿ ಒಂದು ಕ್ಯಾಮ್ರಾ ಇಟ್ಬಿಟ್ಟು ಆ ಹೆಣ್ಣು ಮಗುದು ಕೆಟ್ಟದಾಗ ಫೋಟೋಗಳು ವೀಡಿಯೋಗಳೆಲ್ಲ ತಗೊಂಡು Blackmail ಮಾಡ್ತಾ ಇದ್ದಾನೆ. ನೀನು ಬರಬೇಕು, ಇಲ್ಲ ನಾನು ಆ ಥರ ಮಾಡ್ತೀನಿ, ಫೋಟೋ ವೈರಲ್ ಮಾಡ್ತೀನಿ ಅಂತೇಳಿ ತುಂಬ ಟಾರ್ಚರ್ ಕೊಡ್ತಾ ಇದ್ದಾನೆ ಅಂತ ನಂಗೆ ಕಂಪ್ಲೇಂಟ್ ಬಂದಿದೆ. ಆ ಹುಡುಗಿ ಸಾಯಕ್ಕೆ ಹೋದವ್ರನ್ನ ನಾನು ಏನು ಮಾಡಬೇಡಿ, ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ನಾನು ದಯವಿಟ್ಟು ಇವಾಗ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಬಸ್ ಸ್ಟಾಪಲ್ಲಿ ಏನೋ ಕಾಯ್ತಾ ಇದ್ದೀನಿ ಅಂತ ಹೇಳಿದಾನಂತೆ. ಇವತ್ತು ಸಂಜೆ ನಾವು ಇವಾಗ ಐದು ಗಂಟೆಗೆ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಆರು ಗಂಟೆಗೆ ಅಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ನಾನು ಇರ್ತೀನಿ. ದಯವಿಟ್ಟು ಇಂಥ ಕ್ರೂರಿಗಳಿಗೆ ಯಾರು ಭಯ ಪಡಬೇಡಿ, ಕಂಪ್ಲೇಂಟ್ ಕೊಡಿ, ಮನೇಲಿ ಹೇಳಿ ಕಂಪ್ಲೇಂಟ್ ಕೊಡಿ, ಇಂಥ ನನ್ನ ಮಕ್ಕಳನ್ನ ಒದ್ದು ಒಳಗಾಕ್ಸಿ ಅಂತ ಕೇಳ್ಕೊಂತ ಇದ್ದೀನಿ ಸರ್. Thank you.
ಬರೀ ಫ್ರೆಂಡ್ ಸ್ಟಿಂಗ್ ಆಪರೇಷನ್ ಒಂದ್ಸಲ ನಾನು ಅವ್ನು ಮಾತಾಡ್ತಾ ಹಂಗೆ ಬರ್ತೀವಿ, ಎಲ್ಲ ಒಟ್ಟಿಗೆ ಇರೋದು ಬೇಡ.
ಫೋನ್ ಎತ್ತಿಲ್ವಂತೆ ಅಬ್ಸರ್ವ್ ಮಾಡ್ತಾ ಇದ್ದೀನಿ.
ಅದೇನು ಸರ್ ಹೆಂಗೋ ಅಣ್ಣ. ಏಯ್ ಹೊಡಿಬೇಡ್ರಿ.
ಹೊಡಿಬೇಡ್ರಿ, ಯಾರು ಹೊಡಿಬೇಡ್ರಿ. ಫೋನ್ ಇಸ್ಕೊಳ್ತಾರೆ, ಫೋನ್ ಕೊಡ್ರಿ. ಬಿಡೋದು ಬಿಡೋದು. ಹಾ, ಏನೋ ಮಾಡಿದೆ ಹುಡುಗಿಗೆ?
ಏಯ್ ಹೊಡಿ ಹೊಡಿಬೇಡ ಬ್ರೋ, ಹೊಡಿಬೇಡ ಹೊಡಿಬೇಡ.
ಹಾ, ಏನೋ ಮಾಡಿದೆ ಹುಡುಗಿಗೆ?
ಏಯ್ ಹೊಡಿ ಹೊಡಿಬೇಡ ಬ್ರೋ, ಹೊಡಿಬೇಡ ಹೊಡಿಬೇಡ.
ಕಟ್ ಮಾಡು ಬ್ರೋ. ಹಾ.
ನೋಡಿ, ಈ ಕಚಡ ನನ್ನ ಮಗನೇ, ಇಷ್ಟೊತ್ತು ಬೆಳಗ್ಗೆಯಿಂದ ಕಾದಿದ್ದೀವಿ. ಈ ಕಚಡ ನನ್ನ ಮಗನೇ ಮದುವೆ ಆಗಿರೋ ಹೆಣ್ಮಗುಗೆ ಗೀಸರ್ ಅಲ್ಲಿ ಕ್ಯಾಮ್ರಾ ಇಟ್ಬಿಟ್ಟು ವಿಡಿಯೋ ಮಾಡ್ಕೊಂಡು Blackmail ಮಾಡ್ಕೊಂಡು ಅಲ್ಲಪ್ಪ ಇಲ್ಲಿ ಬಂದ ಕರೆಸ್ತಾ ಇದ್ದಾರೆ. ಪಾಪ ಹೆಣ್ಮಗು ಸಾಯಕ್ ಹೋಗಿತ್ತು ಇವತ್ತು. ನನ್ನ ಮಗನ ಹಿಡ್ದಾಕಿದೀವಿ. ದಯವಿಟ್ಟು ಇವ್ರ ಮೇಲೆ ಎಫ್ I R ಮಾಡ್ತಾ ಇದೀವಿ. ಇಂಥ ನನ್ನ ಮಕ್ಕಳಿಂದ ಭಯ ಪಡಬೇಡಿ, ಹಿಡ್ದಾಕಿ ಪೊಲೀಸ್ ಕಿಟ್ಕೊಡಿ ಇಂಥ ಕಚಡಗಳನ್ನ. ನಾಚಿಕೆ ಆಗಲ್ವಾ ನಿಂಗೆ? ನಾಚಿಕೆ ಆಗಲ್ವೇನೋ? ಹಾ, ನಿಂಗೆ ಮದ್ವೆ ಆಗಿದ್ಯೇನೋ? ಮಕ್ಳಿದಾರಾ? ಮದ್ವೆ ಆಗಿರೋ ಹೆಣ್ಮಕ್ಳು ಇದೇ ತರ ಮಾಡೋದು ನೀವು? ಎಷ್ಟು ಎಷ್ಟು ಕಡೆ ಕ್ಯಾಮ್ರಾ ಇಟ್ಟಿದ್ಯಾ ಈ ತರ ನೀನು? ಕ್ಯಾಮ್ರಾ ಇಡ್ದೇನೆ ಗೀಸರ್ ಹೆಂಗೆ ಹೆಂಗ್ Blackmail ಮಾಡ್ದೆ ಹುಡುಗಿ ಫೋಟೋಗಳಿದೆ ವಿಡಿಯೋಗಳಿದೆ ಅಂತ. ಫೋನ್ ಇದೆ, ಎಫ್ I R ಆಗುತ್ತೆ.
ತಂದವ್ರೆ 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 ಇಲ್ಲಿ ನೋಡಿ.
ಸ್ಟೇಷನ್ ಫೋನ್ ಇಲ್ಲ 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 ಇಲ್ಲೇ ಕರೆಸ್ರಿ ಪೊಲೀಸವ್ರನ್ನ. ಸ್ಟೇಷನ್ ಫೋನ್ ಮಾಡಿ.
ಮುಂದೆ ಬನ್ನಿ ಅವ್ರೆ, ಮುಂದೆ ಬನ್ನಿ.
ಗಾಡಿ ನಂಬರ್ ತಗೋಬ್ರ, ಫೋಟೋ ತಗೊಳ್ಳಿ ಗಾಡಿ ನಂಬರ್.
ಗಾಡಿ ನಿಲ್ಸಲ್.
ಯಾಕಪ್ಪ ಇದು ನಿಮಗೆ?
ಗಾಡಿ ಫೋಟೋ ಕ್ಲೀನ್ ಆಗಿ ತಗೊಳ್ಳಿ.
ಏನಮ್ಮ ಬಾಗರು ವಿಡಿಯೋ ಮಾಡಿದ್ರು. ಸಿಟಿ ಕಂಪ್ಲೇಂಟ್ ಕೊಟ್ಟಿದ್ದು ನಮಗೆ ಇವತ್ತು ಇವ್ರೆ. ಅಮ್ಮ ಹೇಳಿ, ಇವತ್ತು ನನ್ಗೇನು ಫೋನ್ ಮಾಡಿದ್ರಿ? ಇವತ್ತು ಇವನೇನ್ ಮಾಡ್ದ?
ಅಣ್ಣ, ನಾನು ಊರಿಗೆ ಹೋಗಿದ್ದೆ ಹೊಸೂರಿಂದ ಆ ಕಡೆ ತಮಿಳ್ನಾಡಿಗೆ. ಇವನು ಫೋನ್ ಮಾಡ್ದ. ನಾನು ಅಲ್ಲಿ ಬಿಸಿ ಇದೆ, ಎತ್ತಕ್ಕಾಗಿಲ್ಲ ಹಲೋ ಅಂತ ಹೇಳ್ದೆ.
ಹಾ.
ಅದಕ್ಕೆ ಏನಮ್ಮ ನೀನು ಇರ್ತಾರಾ ಅಂತ ಹೇಳ್ದೆ. ನಾನು ಆಮೇಲೆ
ಹಮ್ ಲೋಗ್ ಹಮ್ ಲೋಗ್ ಹಮ್ ಲೋಗ್ ಹಮ್ ಲೋಗ್.
ಕಟ್ ಮಾಡಿದ್ಮೇಲೂ ಇವರು ಮತ್ತೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಬರ್ಬಿಟ್ಟು ಗೇಮ್ ಓವರ್ ಅಂತ ಕಳಿಸ್ಬಿಟ್ಟು ಫೋಟೋ ಕಳಿಸಿ.
ಏನ್ ಫೋಟೋ ಕೆಟ್ಟದಾಗಿ ನಿಮ್ದೆ?
ಫೋಟೋ ತೆಗೆದು ಇದೆ ಕಳಿಸಿದ. ನಾನು ಏನಕ್ಕೆ ಈ ಥರ ಕಳಿಸ್ತೀಯ ಅಂತ ನನಗೆ ಮಾತಾಡೋ ಪೇಷನ್ಸ್ ಇಲ್ಲ, ಲೋ ಬಿ ಪಿ ಸರಿ ಅಂದ್ಬಿಟ್ಟು ಬಸ್ಸಲ್ಲಿ ಕೂತ್ಕೊಂಡು ಕೇಳಿದ್ದಕ್ಕೆ ಅವ್ರು ನಮ್ಮ ಹಸ್ಬೆಂಡ್ ಫೋಟೋನ ಹಾಕ್ಬಿಟ್ಟು ನಮ್ಮ ಹಸ್ಬೆಂಡ್ಗೆ ಫೋಟೋನ ಇದು ಮಾಡಿ ಅವ್ರ ನಂಬರು ಪಕ್ಕದಲ್ಲಿ ಅಂಗಡಿ
ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ನಿಮ್ ಗಂಡನ್ ಕಳಿಸ್ತೀನಿ ಅಂತ
ಕಳಿಸಿದ್ದಾನೆ. ಅದು ಕ್ಲಿಕ್ ಆಗಿಲ್ಲ ಅವ್ರಿಗೆ.
Blackmail ಮಾಡಿ ಕರ್ಸ್ಕೊಂಡು
ಅದನ್ನ ಕಳಿಸ್ಬಿಟ್ಟು ತಿಮ್ಮಣ್ಣ ಅಂತ ನಮ್ಮ ಹಸ್ಬೆಂಡ್ ಹೆಸರು ಹಾಕೊಂಡಿದ್ದಾನೆ. ಅದನ್ನು ನಂಗೆ ಸ್ಕ್ರೀನ್ ಶಾಟ್ ಮಾಡಿ ಕಳಿಸಿದ. ನನಗೆ ಭಯ ಆಗೋಯ್ತು. ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿ.
ಪೊಲೀಸ್ ಬಂದಿದ್ದಾರೆ. ಸರ್ ನಮಸ್ತೆ, ನನ್ನ ಹೆಸರು ಮಂಜೇಶ್ ಅಂತ, ಪ್ರಜಾ ಸೈನಿಕ ಅಂತ ಆಫೀಸ್ ಇದೆ. Lok Janshakti Party youth president. Lady ನನಗೆ ಇವತ್ತು ಮಧ್ಯಾಹ್ನ ಫೋನ್ ಮಾಡಿದ್ರು. ಇವತ್ತು ಮಧ್ಯಾಹ್ನ ಏನಂತ ಅಂದರೆ, ಸರ್ ನಾನು ಸಾಯ್ತಾ ಇದ್ದೀನಿ ಸರ್, ದಯವಿಟ್ಟು ಕೊನೆಯದಾಗಿ ನಿಮ್ಗೆ ಹೇಳೋಣ ಅಂತ. ಏನಾಗಿದೆ ಸಮಸ್ಯೆ?
ಈ ಕಡೆ ಮೇಲೆ ಹತ್ತು, ಮೇಲೆ ಹತ್ತು.
ಒಬ್ಬ ಮನೆ ಎದುರುಗಡೆ ಮುಂಚೆ ಒಂದು ಹಳೆ ಮನೇಲಿದ್ದೆ. ಹಳೆ ಮನೇಲಿದ್ದಾಗ ಗೀಸರ್ ಫಿಟ್ ಮಾಡಕ್ಕೆ ಬರೋದು.
ಚೆನ್ನಾಗಿ.
ಗೀಸರ್ ಫಿಟ್ ಮಾಡಕ್ಕೆ ಬಂದಾಗ ಅಲ್ಲಿ ಹೆಂಗೋ ಹೆಂಗ್ ತಗೊಂಡು ಯಾವ ಕಿಟ್ಟಿಂದ ತಗೊಂಡು ಹೆಂಗ್ ತಗೊಂಡು ಗೊತ್ತಿಲ್ಲ, ಈ ಹುಡುಗಿದು ತಗೊಂಡು Blackmail ಮಾಡಕ್ಕೆ ಸ್ಟಾರ್ಟ್ ಮಾಡಿ, ನೀನು ಬರಬೇಕು, ಡಿಲೀಟ್ ಮಾಡ್ತೀನಿ ಬಾ ಬಾ ಅಂತ ಕರೆಸಿ ಒಂದ್ಸತಿ ಕರ್ಸ್ಕೊಂಡು ಡಿಲೀಟ್ ಮಾಡ್ತೀನಿ, ಅವತ್ತು ಮಾಡಿಲ್ಲ. ಮತ್ತೆ ಇವತ್ತು ಇವ್ರು ನಾನು ಫೋನ್ ಮಾಡೋ ಕಾರಣ ಏನಂದ್ರೆ, ಇವತ್ತು ಊರಲ್ಲಿ ಇದ್ದಾರೆ. ಯಾವ ಊರಮ್ಮ?
ಹೊಸೂರು ತಮಿಳ್ನಾಡು.
ಹೊಸೂರಲ್ಲಿ ಇದ್ದಾಗ ಈ ಹುಡುಗಿದ ಕೆಟ್ಟ ಫೋಟೋ ಕಳಿಸ್ಬಿಟ್ಟು ವಾಟ್ಸಪ್.
ಹುಡುಗಿ ವಾಟ್ಸಪ್ ನಂಬರ್ ನೀನು ಬಾ, ಇಲ್ಲ ನಿಂಗೆ ಹಿಂಗೆ ಕಳಿಸ್ತೀನಿ ಬಾ ಅಂತ ಕಳಿಸಿದಾಗ ಈ ವ್ಯಕ್ತಿ ನಮ್ಗೆ ಫೋನ್ ಮಾಡಿದ್ರು. ನಾವು ನಮ್ಮ ಆಫೀಸಿಂದ ಡೈರೆಕ್ಟ್ ಹಿಂಗೆ ಆಯ್ತು, ಡೈರೆಕ್ಟ್ ಆಗಿ ಅವ್ನು ಎಲ್ಲಿ ಕರಿತೀನಿ ಅಲ್ಲೇ ಹೋಗಿ ರೆಡ್ ಹ್ಯಾಂಡ್ ಹಿಡಿಯೋಣ, ಏನು ತೊಂದರೆ ಇಲ್ಲ. ನಾನು ಎಲ್ಲಿ ಹೋಗ್ತೀನಿ ಅಂದಾಗ ಆ ಕಡೆ ಅಂತ ಇದ್ವಿ. ಆ ಕಡೆಯಿಂದ ಒಂದು ಅರ್ಧ ಗಂಟೆ ಎಲ್ಲ ನೋಡ್ತಿದ್ವಿ. ಇಲ್ಲಿ ಗಾಡಿ ಹಾಕೊಂಡು ಇಲ್ಲಿ ನಿಂತಿದ್ದ. ನಾನು ವಿಡಿಯೋ ನಾನು ವಿಡಿಯೋ ಮಾಡಿ ಬಂದಿದ್ದೆ. ಅವಾಗ ಪಾಪ ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಅವರು ವಿಡಿಯೋ ನೋಡ್ಬಿಟ್ಟು ನಂದು ತುಂಬಾ ಜನ ಲೋಕಲ್ಸ್ ಬಂದರು ಸಪೋರ್ಟ್ಗೆ ಬಂದು ಇನ್ನು ಇಲ್ಲ ಹುಡುಗಿನ ಹತ್ತಿಸ್ಕೊಂಡ ಟೈಮಲ್ಲಿ ಇವ್ನು ಬಂದು ಅಂತ ಕಿರ್ಚಿದ ತಕ್ಷಣ ಓಡೋಗಕ್ ಹೋದ. ಓಡೋಗಿದ ತಕ್ಷಣ ನಾವೆಲ್ಲ ಇಟ್ಕೊಂಡ್ವಿ. ಈ ಹುಡುಗಿನೇ ಇವ್ರಿಗೆ ಎರಡೇ ಹೊಡಿತು. ಇಲ್ಲೇ ನಿಲ್ಸ್ಕೊಂಡು ಪೊಲೀಸ್ಗೆ ಇಲ್ಲಿಂದನೇ ಫೋನ್ ಮಾಡಿದ್ವಿ. ಇಷ್ಟಾಗಿದೆ, ದಯವಿಟ್ಟು ಈ ಹುಡುಗಿಗೆ ನ್ಯಾಯ ಕೊಡಿಸಿ. ಖಂಡಿತ ಇವ್ರ ಹೆಸರೆಲ್ಲ ಕೊಡಿಸ್ತೀವಿ. ಇವ್ರ ಹಸ್ಬೆಂಡ್ಗೂ ಕಾಲ್ ಮಾಡಿದ್ವಿ, ಅವರು ಬರ್ತಾ ಇದ್ದಾರೆ, ಇವರು ಕಂಪ್ಲೇಂಟ್ ಕೊಡ್ತೀವಿ. Thank you. ಇವ್ರ ಮೊಬೈಲು ಗಾಡಿ ಕೀ ಇವ್ರ ಹತ್ರನೇ ಇದೆ. ಇನ್ನೇನು ಇವ್ರ ಮೊಬೈಲು ಗಾಡಿ ಕೀ ಮಾತ್ರ ತಗೊಂಡ್ವಿ, ಇನ್ನೇನು ತಗೊಂಡಿಲ್ಲ. ಇವ್ರು ಇವ್ರದ್ದು ಪರ್ಸ್ ಎಲ್ಲ ಇವ್ರ ಹತ್ರನೇ ಇದೆ.
ಗಾಡಿ ಇಲ್ಲೇ ಇದೆ ಸರ್, ಲೆಫ್ಟಲ್ಲಿ ಇದೆ
ಗಾಡಿ ಅಲ್ಲಿದೆ. ಗಾಡಿ ಅಲ್ಲಿ ಗಾಡಿ ಹೆಸರು ನಂಬರ್ ನೋಡ್ರಿ ಸ್ವಲ್ಪ ಯಾರಾದ್ರು.
ನಂಬರ್. ಫೋಟೋ ಇರ್ಬೇಕು. ಕಟ್ ಮಾಡ್ಲಾ?
ಹಾ, ಇವ್ರ ಗಾಡಿ
ಇಲ್ಲ ಇಲ್ಲ, ಮಾಡೋದು ಮಾಡೋದು.
ಗೀಸರ್.
ಅವ್ನ ಫೋನಲ್ಲಿ ತುಂಬಾ ಇದೆ ಸರ್.
ದಯವಿಟ್ಟು ಇದೊಂದು ಮಾಡ್ಬೇಕು. Thank you, thank you, thank you. ಅಮ್ಮ, ಸ್ಟೇಷನ್ಗೆ ಹೋಗಿ ನಿಮ್ಮ ಹಸ್ಬೆಂಡ್ನ ಕರೆಸಿ, ಎಲ್ಲ ಏನು ಕಾನೂನು ರೀತಿಯಲ್ಲಿ ನಡೆಯುತ್ತೆ, ಸಾಹೇಬ್ರು ಇರ್ತಾರೆ, ಎಲ್ಲ ನೋಡ್ಕೊಂಡು ಏನಿದ್ರು ನಂಗೆ ಫೋನ್ ಮಾಡಿ. ಅಮ್ಮ, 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 ಅವೆಲ್ಲ ಹೇಳ್ಬೇಡಮ್ಮ.
ಅಮ್ಮ ಅಮ್ಮ ಕಾಲಿಗೆಲ್ಲ ಬೀಳ್ಬೇಡ ಅಮ್ಮ.
ಅಮ್ಮ, ನಾನು ನೀವು ನಮ್ಮ ಅಕ್ಕನ, ನಾನು ನಿಮ್ಮ ಮಗ ಅನ್ಕೊಳ್ಳಿ ಅಮ್ಮ, ಅಳಕ್ ಹೋಗ್ಬಿಡಿ, ಧೈರ್ಯವಾಗಿರಮ್ಮ. ಏನಿಲ್ಲಮ್ಮ, ನಿಮ್ಮ ಏನೇ ಪ್ರಾಬ್ಲಮ್ ಅಂದ್ರೆ ಫೋನ್ ಮಾಡಮ್ಮ, ಅಳಬೇಡಿ ಅಮ್ಮ. ಅಮ್ಮ, ಏನೇ ಇದ್ರು ನಾನು ಕಾನೂನು ನೋಡ್ಕೊಂಡು ಧೈರ್ಯವಾಗಿ ಅಳಕ್ ಹೋಗ್ಬೇಡಿ. ಬನ್ನಿ ಸ್ಟೇಷನ್, ಒಳ್ಳೇದಾಗಲ್ಲ.
ಸರಿ ಆಯ್ತು, ನಾನು ಒಂದ್ಸಲ ನಿಮ್ಗೆ ಒಂದು ಮುಂಚೆನೆ ಕನ್ಫರ್ಮ್ ಮಾಡ್ಬಿಡ್ತೀನಿ.
ಈ ಕಡೆಯಿಂದ ಬರುತ್ತಾ?
ಆ ಕಡೆ ಬರತ್ತ.
ನಿನ್ನೆ ಅಲ್ಲಿಗೆ ಬಂದಿದ್ದು.
ವಾಯ್ಸ್ ವಾಯ್ಸ್ ಬ್ರೇಕ್ ಆಗ್ತದೆ.
ಇದೀವಿ ಅವ್ನ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಸ್ಟೇಷನ್ ಅಲ್ಲಿ ಒಪ್ಪಿಸ್ತಾ ಇದೀವಿ. ಏನ್ ವಿಷಯ ಅಂದ್ರೆ ಇವತ್ತು ಏನ್ ವಿಷಯ ಅಂತ ಹೇಳಿದ್ರೆ, ಇವತ್ತು ಬೋಳಿ ಮಗ ಹಂಗ್ ಮಾಡಿದಾನೆ, ಬ್ಲಾಕ್ ಮೇಲ್ ಮಾಡಿ ಮನೆ ಹೆಣ್ಮಕ್ಳು. ದಯವಿಟ್ಟು ಅಷ್ಟೇ, ಮನೆಯಲ್ಲಿ ಯಾರಿಗಾದ್ರೂ ಈ ತರ ಎಲೆಕ್ಟ್ರಿಷಿಯನ್ ಅವ್ರು ಇವ್ರನ್ನ ಕರ್ಕೊಬಂದು ರಿಪೇರಿ ಮಾಡಿಸಿದಾಗ ದಯವಿಟ್ಟು ಅವ್ರು ಏನೇನ್ ಕೆಲಸ ಮಾಡ್ತಾರೆ ಅಂತ ನೋಡಿ. ಅವ್ರ ಪಾಡ್ಗೆ ಅವ್ರು ರಿಪೇರಿ ಮಾಡ್ತಾ ಇದಾರೆ, ಅವ್ರು ಮಾಡ್ತಾರೆ ಬಿಡು ಅಂದ್ಬಿಟ್ಟು ಹೋಗಿ ಬಚ್ಚಲ್ ಮನೇಲಿ ಇದ್ದಾನೆ, ಬೆಡ್ರೂಮ್ ಅಲ್ಲಿ ಇದ್ದಾನೆ, ಅವನೇನೋ ಕೆಲಸ ಮಾಡ್ಕೊಂತಾನೆ ಅಂತ ಹೇಳ್ಬಿಟ್ಟು ನೀವು ಅವ್ನ್ ಮಾಡ್ತಾ ಇದ್ದಾನೆ ಅಂದ್ಬಿಟ್ಟು ಆ ಕಡೆ ಈ ಕಡೆ ಹೋಗೋದ್ ಮಾಡಿದ್ರೆ ಈ ತರ ನಿಮಗೆ ಗೊತ್ತಿಲ್ಲದೆ ಇರಂಗೆ ಸ್ಪೈ ಕ್ಯಾಮ್ರಾಗಳು ಇಟ್ಬಿಡ್ತಾರೆ. ಈ ತರ ಸ್ಪೈ ಕ್ಯಾಮ್ರಾಗಳು ಇಟ್ಬಿಟ್ಟು ರೆಕಾರ್ಡ್ ಮಾಡ್ಬಿಟ್ಟು ಬ್ಲಾಕ್ ಮೇಲ್ ಮಾಡ್ತಾರೆ. ಸೊ ಯಾರೇ ಆಗ್ಲಿ ಹೊಸಬ್ರು ನಿಮ್ ಮನೆಗ್ ಬಂದಾಗ ಒಂದ್ ಕಣ್ಣು ಅವ್ರ ಮೇಲೆ ಇರ್ಲಿ, ಅವ್ರನ್ನ ಬಿಟ್ಟು ಎಲ್ಲಿ ಹೋಗ್ಬೇಡಿ. ಅವ್ರನ್ನ ಅಬ್ಸರ್ವ್ ಮಾಡ್ತಾರೆ. ಒಂದ್ ಹತ್ತು ಸೆಕೆಂಡ್ ಗ್ಯಾಪ್ ಕೊಟ್ಟರು ಸಹ ಅದನ್ನ ಫಿಕ್ಸ್ ಮಾಡ್ಬಿಡ್ತಾರೆ, ನಿಮಗ್ ಗೊತ್ತಾಗೋದಿಲ್ಲ. ಆಮೇಲೆ ಈ ತರ ವಿಡಿಯೋಗಳೆಲ್ಲ ಆಚೆ ಬಂದು ಬ್ಲಾಕ್ ಮೇಲ್ ಮಾಡಿ ಸುಮ್ನೆ ಹಿಂಸೆಗಳು. ನೋಡ್ರಿ, ಇವಾಗ ಹೋಗ್ತಾ ಇದೀವಿ ನಾವು ಈ ಆಟೋದಲ್ಲಿ. ದಯವಿಟ್ಟು ಹೇಳೋದಷ್ಟೇ, ಮನೆಗೆ ಯಾರಾದ್ರು ಹೊಸಬ್ರು ಬಂದ್ರೆ ಅದು ಪ್ರೈವೇಟ್ ಜಾಗಗಳಲ್ಲಿ, ಅದೇ ಬಾತ್ರೂಮ್ ಆಗಿರ್ಬೋದು, ಬೆಡ್ರೂಮ್ ಆಗಿರ್ಬೋದು, ಈ ಕಡೆ ರಿಪೇರಿಗಳ ಕೆಲಸ ಇದ್ದಾಗ ಕಣ್ಣು ಅವ್ರ ಮೇಲೆ ಇರ್ಲಿ, ಆ ಕಡೆ ಈ ಕಡೆ ಹೋಗೋದ್ ಬೇಡ. ಇಲ್ಲಾಂದ್ರೆ ಇಂಥ ಕಚಡ ನನ್ ಮಕ್ಳು ವಿಡಿಯೋ ಮಾಡ್ಬಿಟ್ಟು ಬ್ಲಾಕ್ ಮೇಲ್ ಮಾಡೋದು. ಅದು ನನ್ ಮಗನ್ ಮದ್ವೆ ಆಗಿ ಮಕ್ಳು ಇದಾರಂತೆ, ಆದ್ರೂ ಈ ತರ ಚಟ ನನ್ ಮಗನ್ಗೆ ನೋಡ್ರಿ, ಕಂಡೋರ್ ಹೆಣ್ಮಕ್ಳ ಮೇಲೆ.